ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಪೊಲೀಸರು ಒಂದು ದೊಡ್ಡ ಬೆಟಾಲಿಯನ್, ಒಂದು 200 ಜನ ಎಲ್ಲ ಇದ್ದಾರೆ. ನಾನು ರಾತ್ರಿ ಅಲ್ಲಿ ನನ್ಗೆ ಅವಾಗ ಅನ್ಸ್ಲಿಲ್ಲ, ಹೋಗಿ ಮಲಗ್ಬಿಟ್ಟೆ. ಮಲಗದ ಮೇಲೆ ನಾನು ಮೇಲೆ ನೋಡ್ತೀನಿ, ಎಲ್ಲ ಹೆಂಚು, ಮತ್ತೆ ಅದು ಒಂದೇ ರೂಮು. ಗನ್ನ ಹೊಡೆದ್ರೆ ಹೋಯ್ತು ನನ್ನ ಕತೆ. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ಲ. ರಾತ್ರಿ ಪೂರ್ತಿ ಪ್ರಮಾಣವಾಗೂ ರಾತ್ರಿ ಪೂರ್ತಿ ನಿದ್ದೆ ಮಾಡಲಿಲ್ಲ.
ಎಷ್ಟು ಹೇಳಿದ್ರು ಅದನ್ನ?
ಆ ರೀತಿ ಭಯ. ಎಲ್ಲಿ ಏನೋ ಒಂದ್ ಸಣ್ಣ ಸೌಂಡ್ ಆದ್ರೂ ಎದ್ದು ಕೂತ್ಕೊಂಡ್ಬಿಡ್ತಾ ಇದ್ದೆ. ಈಗ ಚೇರ್ ಮೇಲೆ ಕೂತಿದ್ದೆ. ಅಂದ್ರೆ ಅಷ್ಟು ಭಯಾನಕವಾಗಿ ಇರ್ತಕ್ಕಂಥ ಒಂದು ಸನ್ನಿವೇಶ ಅವತ್ತು. ನಮಗೆ ಆ ತರ ಒಬ್ಬ ಮಂತ್ರಿಗೆ ಹಂಗ ಆಗ್ಬೇಕಾದ್ರೆ ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು, ಆ ಕಾಡಲ್ಲಿ ವಾಸ ಮಾಡುವಂತ ಜನರು, ಹಳ್ಳಿಯಲ್ಲಿ ಅವ್ರ ಸ್ಥಿತಿ ಏನಾಗ್ಬೇಕು?
ಕೊರ್ಪನಕ್ಕಿಂತ
ಇಷ್ಟು ಜನಕ್ಕೆ ನೀವು ಗುಂಡಿಟ್ಕೊಂಡು, ಇಷ್ಟು ಜನಕ್ಕೆ ಭಯ ಬೀಳ್ಸ್ಕೊಂಡು ಇಷ್ಟು ವರ್ಷ ಇದ್ದವ್ರನ್ನ ಏಕಾಏಕಿ ಕರ್ಕೊಂಬಂದು ಅವ್ರನ್ನ ಸರೆಂಡರ್ ಔಟ್ರು, ಅವ್ರ ಸಂಧಾನ ಮಾಡ್ತೀರಾ ಅಂದ್ರೆ ಯಾರು ನಂಬ್ತಾರೆ ಅಧ್ಯಕ್ಷರೇ? ಇಷ್ಟು ಜನಕ್ಕೆ, ಇಷ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಕೊಟ್ಟವ್ರನ್ನ ನೀವು ಏಕಾಏಕಿ ಸರೆಂಡರ್ ಅಂದ್ರೆ ಅದನ್ನ ಸುನಿಲ್ ಅವ್ರು ಹೇಳ್ತಾ ಇರೋದು.
ಆಯ್ತು, ಈಗ ಸುಮ್ಮನೆ ಟೈಮ್.
ಆದರೆ ಅವರ ಉದ್ದೇಶನ ಇನ್ನೂ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಈಗ ನಕ್ಸಲೈಟ್ಸ್ಗೆ ಯಾರು ಇಲ್ಲಿ ಬೆಂಬಲ ಕೊಡ್ತಾ ಇಲ್ಲ, ನಾವೇನು ಅವ್ರ ಪರ ಏನ್ ನಿಂತಿಲ್ಲ. ಮತ್ತು ಶರಣಾಗ್ತಕ್ಕಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಹಿಂದೆನೂ ಕೂಡ ಆಗಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದೆ.
ನೀವು ಕೇಳಿ, ನೀವು ನನ್ನ ಭಾಷಣ ಕೇಳಿಸ್ಕೊಳ್ಳಿ, ನೀವು ಅದು ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ. ನಾನು ಹೇಳ್ತಾ ಇರೋದು
ಆಯ್ತಾ? ಮತ್ತೆ ನಿಮ್ಮ ಅನುಮಾನ ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ನಿಮ್ಮ ಉದ್ದೇಶ ಏನು? ಈಗ ಅವರು ಶರಣರಾಗಬಾರ್ದು, ಅವರು ಚಟುವಟಿಕೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು, ಇದೇ ತರ ಎಲ್ಲ ಹಿಂಸಾತ್ಮಕ ಘಟನೆಗಳು ಆಗ್ತಾ ಇರ್ಬೇಕು, ಅದು ನಿಮ್ಮ ಉದ್ದೇಶನ?
ಹೇಳ್ತೇನೆ,
ಅಥವಾ ಇದಕ್ಕೊಂದು ಹಿತಶ್ರೀ ಆಡ್ಬೇಕು, ಇದನ್ನ ಒಂದು ಅಂತಿಮ ಹಂತಕ್ಕೆ ತಗೊಂಡ್ಬರ್ಬೇಕು, ಅದು ನಿಮ್ಮ ಉದ್ದೇಶನ? ಯಾರು ಬೆಂಬಲವಾಗಿ ಯಾರು ನಿಂತಿಲ್ಲ ಇಲ್ಲಿ, ಯಾರು ಕೂಡ ನಕ್ಸಲೈಟ್ಗೆ ಸಮರ್ಥನೆ ಮಾಡಬೇಕು ಅಂತ ಏನಿಲ್ಲ.
ಸಮಾಧಾನ ಆಯ್ತು, ಸಮಾಧಾನ ಆಯ್ತು.
ಆದ್ರೆ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣಗಳಲ್ಲಿ ಎಷ್ಟೋ ನಕ್ಸಲೈಟ್ ಸರೆಂಡರ್ ಆಗಿದ್ದಾರೆ. ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲ ಡಕಾಯಿಟ್ಗಳು ಸರೆಂಡರ್ ಆಗಿದ್ದಾರೆ.
MP ಆಗಿದ್ದಾರೆ, MP ಆದರು.
ಪೂಲನ್ ದೇವಿನೇ ಸರೆಂಡರ್ ಆದ್ರು. ಅದಕ್ಕೋಸ್ಕರ ಬೇಕಾದಷ್ಟು ಆಗಿದೆ. ಎಂಪಿಗಳು ಕೂಡ ಆಗಿದ್ದಾರೆ, ಆಯ್ತಾ, MLAಗಳಾಗಿದ್ದಾರೆ. ಸೊ ದಯವಿಟ್ಟು ಸ್ವಲ್ಪ ಇದು ನೀವು ಹೇಳೋದ್ರಲ್ಲಿ ಕರೆಕ್ಟು, ಅವ್ರು ಮಾಡಿರ್ತಕ್ಕಂಥ ಘಟನೆಗಳು ಬೇಕಾದಷ್ಟಿದೆ, ಅದು ಯಾರು ಕೂಡ ಸಮರ್ಥನೆ ಯಾರು ಮಾಡ್ಕೊಳ್ತಾ ಇದ್ದಾರೆ?
ಓಕೆ, ಸುಮ್ಮನೆ ಮಾತಾಡಿ.
ಯಾರು ಮಾಡ್ಕೊಳ್ತಾ ಇಲ್ಲ,
ಎಸ್, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ದಿನೇಶ್ ಗುಂಡೂರಾವ್ ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ. ನಕ್ಸಲರ ಶರಣಾಗತಿಯನ್ನ ನಾನು ವಿರೋಧ ಮಾಡಲೇ ಇಲ್ಲ. ನಕ್ಸಲರ ಶರಣಾಗತಿಯ ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ಹೇಳಿದ್ ನಾನು. ಪ್ರಕ್ರಿಯೆ ಸರಿಯಾಗಿ ಹೇಳ್ತದೆ ಕೇಳಿ, ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ನೀವು ಟ್ವೀಟ್ ಮಾಡಿದ ತಕ್ಷಣ ಮುಖ್ಯಮಂತ್ರಿಗಳ ಕಚೇರಿಗೆ ಬಂದ್ಬಿಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ?
ಆಯ್ತು, ಮುಂದೆ ಸರ್.
ಈ ಕಾರಣಕ್ಕೆ ಈ ಕಾರಣಕ್ಕೆ ಈ ಕಾರಣಕ್ಕೆ ಹಾಗಾಗಿ
ಸಾಕಾಯ್ತು, ನಕ್ಸಲೈಟ್ಸ್ ಕೆಲಸ ಸಾಕಾಯ್ತು, ಬಂದ್ರು
ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಮತ್ತೆ
ಸುಮ್ಮನೆ ನೀವೇ ಅದನ್ನ ನಿಮ್ಮ ಸ್ವಂತ ಒಂದು ಊಹೆಗೆ
ಸಾಕಾಯ್ತಪ್ಪ, ಬಂದಪ್ಪ.
ಸರ್
ಹೌದ್ರಿ, ನೀವು ಯಾಕೆ ಬಂತು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು?
ಯಾರು ನಾವು ಕ್ಲೇಮ್ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ಹೇಳಿದ ತಕ್ಷಣ ಬಂದ್ಬಿಟ್ಟು ನಾವು ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಸರ್ ಸರ್ ದಿನೇಶ್ ಗುಂಡೂರಾವ್, ನಾನಿದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ನೀವು ಆಯಾಗಿದ್ದೀರಿ, ನಿಮ್ಗೆ ಅದ್ರ ತೀವ್ರತೆ ಗೊತ್ತಿಲ್ಲ. ನಮಗೆ ಅದ್ರ ತೀವ್ರತೆ ಗೊತ್ತು ಏನು ಅಂತ.
ನಾನು ನಕ್ಸಲೈಟ್ ಅಂತ ಉಸ್ತುವಾರಿ ಇದ್ದೀರಿ, ದಕ್ಷಿಣ ಕನ್ನಡ ಉಸ್ತುವಾರಿ ಬೆಂಗಳೂರಲ್ಲಿ ನೀವು ಇದ್ದೀರಾ.
ದಿನ ಬೆಳಗಾದ್ರೆ ಕಷ್ಟದಲ್ಲಿ ಓಡಾಡ್ತಿರೋರು ನಾವು, ನಮಗದ್ರ ತೀವ್ರತೆ ಗೊತ್ತು. ಹಾಗಾದ್ರೆ ಹಾಗಾದ್ರೆ ಹಾಗಾದ್ರೆ
ಹಾಯಾಗಿದ್ದೀವಿ ಅಂತ ಏನರ್ಥ? ಹಾಯಾಗಿದ್ದೀವಿ ಏನರ್ಥ? ನೀವು ಹಾಯಾಗಿದ್ದೀರ ಅಲ್ಲಿ, ಹಾಯಾಗಿರೋದು ಏನರ್ಥ ಅದು?
ಆಯ್ತು ಸರ್, ಆಯ್ತು, ಆಯ್ತು ಸರ್,
ಬೆಂಗಳೂರು ಇದ್ರೆ ನಾವು ಇರಬಾರ್ದ ಇಲ್ಲಿ? ಅಶೋಕ್ ಅವ್ರು ಇರಬಾರ್ದು ಬೆಂಗಳೂರಿನಲ್ಲಿ? ಪಾಪ ಅವ್ರು ಕೇಳಿ, ಅವ್ರ ಸ್ನೇಹಿತರು ಮುನಿರತ್ನ ಅವ್ರು ಕೇಳಿ ಏನಾಯ್ತು ಅಂತ.
ಆಯ್ತಾ? ನೀವು ಸುಮ್ಮನೆ ಏನೋ ಮಾತಾಡಿದ ಅರ್ಥನೇ ಇಲ್ಲ ಸರ್.
ಅಲ್ಲಿ ಆಯ್ತು,
ಆ ಸ್ಥಿತಿನಲ್ಲಿ
ಯಾಕೆ ಒಂದು ನಿಮಿಷ ಮಾತಲ್ಲಿ ಮುಗಿಸ್ಲಿ, ಮತ್ತೆ ಮುಗಿಸ್ಬೇಕಾ ಬೇಡ?
ಸರ್ ನಿಮಗೆ ಅಧ್ಯಕ್ಷರೇ, ನಿಮಗೂ ಅದ್ರ ಪರಿಸ್ಥಿತಿಗಳು ಗೊತ್ತಿದೆ, ನಾನು ಕೇಳಕ್ ಹೋಗಲ್ಲ.
ಮುಗಿಸ್ತೀರಾ ಬೇಡ? ಈಗ ಆಯ್ತು, ಮುಂದಕ್ಕೆ ಹೋಗ್ಲಿ ಮಾರ.
ನಾನು ಈ ಪ್ರಕ್ರಿಯೆಯನ್ನ ಸರಿಯಾಗ್ಲಿಲ್ಲ ಅನ್ನೋದನ್ನ ಮಾತ್ರ ನಾನೀಗ ಹಾಗಾಗಿ ಅದನ್ನ ವಾದ ಮಾಡ್ತಾ ಇದ್ದೇನೆ.
ಈಗ ನಕ್ಸಲ್ಗಿಂತ ಕಷ್ಟ ನನ್ನ ಪರಿಸ್ಥಿತಿ ಆಗಿದೆ. ಒಮ್ಮೆ ಮುಂದಕ್ಕೆ ಹೋಗು, ಈಗ ಮುಂದಕ್ಕೆ ಹೋಗಿ ಬೇಗ ಮುಗಿಸಿ, ಈಗ
ಎರಡನೇದು, ಮಾನ್ಯ ಅಧ್ಯಕ್ಷರೇ, ಬಹಳ ಆಶ್ಚರ್ಯ ನನಗೆ ಪರಮೇಶ್ವರ್ ಅವ್ರ ಬಗ್ಗೆ ಯಾಕೋ ಸ್ವಲ್ಪ ಮೊನ್ನೆ ಅನುಮಾನ ಇಲ್ಲ, My good friend, ನನಗೆ ಬಹಳ, ನಾನು ಅವ್ರ ಭಾಷಣದಿಂದ ಪ್ರೇರಿತಗೊಂಡನು 2004ರಲ್ಲಿ.
ಮುಂದಕ್ಕೆ ಹೋಗ್ಲಿ.
113 ಪೇಜ್ ನಂಬರ್ 113ರಲ್ಲಿ, ಪೇಜ್ ನಂಬರ್ 113ರಲ್ಲಿ ಬಹಳ ಆಶ್ಚರ್ಯ ಅಂದ್ರೆ, ರಾಜ್ಯದಲ್ಲಿ ಕಳೆದ 19 ತಿಂಗಳಲ್ಲಿ ಗಂಭೀರವಾದ ಕಾನೂನು ಸುವ್ಯವಸ್ಥೆಗಳು ಸಮಸ್ಯೆಗಳು ಉದ್ಭವಿಸಿಲ್ಲ, ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಗೋದು, ಇನ್ನು ಗಂಭೀರ ಸ್ವರೂಪ ಅಂದ್ರೆ ಇನ್ನು ಹೆಂಗಾಗಬೇಕಿತ್ತು ಸರ್? ಮಂಡ್ಯದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಶಿವಮೊಗ್ಗದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಉದಯಗಿರಿಯಲ್ಲಾದಂತ ಘಟನೆ ಗಂಭೀರ ಅಲ್ವಾ? ನಿಮ್ಮ ಕ್ಷೇತ್ರದ ಹತ್ರ ಬ್ಯಾಂಕ್ ದರೋಡೆ ಆಗಿದ್ದು ಗಂಭೀರ ಅಲ್ವಾ? ಬೀದರ್ನಲ್ಲಾಗಿದ್ದು ಗಂಭೀರ ಅಲ್ವಾ? ಇನ್ನೆಂಗ್ ಗಂಭೀರ ಅಂದ್ರೆ ಇನ್ನೆಂಗೆ ಇದು?
ಎಲ್ಲ
ನಾನು ಹೇಳೋದು, ನೀವು ಆಯ್ತು, ನೀವು ಅದನ್ನ ನಿಯಂತ್ರಣ ಮಾಡಿದಿರಿ, ಹತೋಟಿ ಅದೆಲ್ಲವೂ ಇರ್ಲಿ, ಗಂಭೀರ ಸ್ವರೂಪ ಅಲ್ಲ ಅಂತ ಹೇಳ್ತಿದ್ದೀರಿ ಅಂತಂದ್ರೆ ಏನಿದು? ಏನ್ ನಡೀತಿದೆ ರಾಜ್ಯದಲ್ಲಿ? ಒಂದು ರಾಜ್ಯ ಸರ್ಕಾರ ಈ ಪ್ರಮಾಣದಲ್ಲಿ ಸಮರ್ಥನೆ ಮಾಡ್ಕೋಬಾರ್ದು ವ್ಯವಸ್ಥೆಯನ್ನ. ರಾಜ್ಯಪಾಲರ ಕೈಲಿ ಹಿಂಗೆಲ್ಲ ಹೇಳಿಸ್ಬಾರ್ದು ನೀವು. ಗಂಭೀರ ಪ್ರಕರಣ ಅಂದ್ರೆ ಹೆಂಗೆ ಅಂತ ಪಟ್ಟಿ ಹೇಳಿ ಹಂಗಾರೆ. ಇದು ಹವಾಮಾನ ವರದಿ ಇದ್ದಂಗೆ, ಸಾಧಾರಣವಾಗಿ ಭಾರಿ ಮಳೆ ಆಗುತ್ತೆ ಅಂತ ಹೇಳ್ತಾರಲ್ಲ ಹಂಗೆ ಇದು. ಸಿಕ್ಕಾಪಟ್ಟೆ ಗಲಾಟೆ ಆಗಿ ಗಂಭೀರ ಸ್ವರೂಪ ಆಗಿಲ್ಲ ಅಂತ ಹೇಳ್ತಾರಲ್ಲ ಹಂಗೆ. ಇಷ್ಟು ಗಲಾಟೆಗಳು ಇಡೀ ರಾಜ್ಯದಲ್ಲಿ ನಡೆದು ನಡೆದು ನೀವು ಅದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಂದ್ರೆ ಏನ್ ಅರ್ಥ ಹೇಳಕ್ಕಾಗುತ್ತೆ? ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ರಾಜ್ಯ ಸರ್ಕಾರದ ಆದ್ಯತೆಗಳು ಹೆಂಗಿದೆ ಅಂದ್ರೆ, ನಿನ್ನೆ ನೀವು ಹೇಳಿದ್ರಿ ವೇದವ್ಯಾಸ ಕಾಮತ್ ಮೇಲೆ ಒಂದು ಕೇಸ್ ಆಗಿದೆ ನಿನ್ನೆ, ನಾನು ಅದನ್ನು ತುಂಬಾ ವಿವರಕ್ಕೆ ಹೋಗಲ್ಲ.
ಓಕೆ,
ಯಾರೋ ಹೇಳಿದ್ರು ಅಂತ ವೇದವ್ಯಾಸ್ ಪ್ರಚೋದನೆ ಕೊಟ್ಟರು ಅನ್ನೋ ಕಾರಣಕ್ಕೆ ಅವ್ರನ್ನ ಮೇಲೆ FIR ಮಾಡಿದ್ರಿ. ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಒಬ್ರು MLC ಅವರು, ನಮ್ಮ ಜಿಲ್ಲೆನವರು, ಈ ರಾಜ್ಯದ ರಾಜ್ಯಪಾಲರನ್ನ ಬಾಂಗ್ಲಾದೇಶ ತರ ಮಾಡ್ಬಿಡ್ತೇವೆ, ಬಾಂಗ್ಲಾದೇಶ ತರ ಓಡಿಸ್ಬಿಡ್ತೇವೆ ಅಂತ ಹೇಳಿಕೆ ಕೊಟ್ಟು ಅದು ಪ್ರಚೋದನೆ ಅಲ್ಲೇನು? ಯಾಕೆ ಅವಾಗ FIR ಹಾಕ್ಬೇಕಂತ ಅನ್ನಿಸ್ಲಿಲ್ಲಲ್ಲ ನಿಮಗೆ? ರಾಜ್ಯಪಾಲರ ಮೇಲೆ ನಮ್ಮ ಕರ್ನಾಟಕದ ರಾಜ್ಯಪಾಲರಿಗೆ ಬಾಂಗ್ಲಾ ಪ್ರಧಾನಿಯ ಸ್ಥಿತಿಯನ್ನು ತಂದ್ಬಿಡ್ತೇವೆ ನಾವು, ಹುಷಾರ್ ಅಂತೇಳಿ ಭಾಷಣ ಮಾಡಿದ್ರು.
ಆಯ್ತು, ಮುಂದಕ್ಕೆ ಹೋಗುವ.
ಅದು ಗಂಭೀರ ಅಂತ ಅನ್ನಿಸ್ತಾ ಇಲ್ಲ ಸರ್ಕಾರಕ್ಕೆ. ಯಾರೋ ಒಬ್ರು ಏನೋ ಹೇಳಿಕೆ ಕೊಟ್ರು ಅನ್ನೋ ಕಾರಣಕ್ಕೆ ವೇದವ್ಯಾಸ ಮೇಲೆ ನೀವು ಕಂಪ್ಲೇಂಟ್ ಅನ್ನೋ FIR ಹಾಕ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಆದ್ಯತೆ ಏನಾಗಾದ್ರೆ?
ಸರ್ಕಾರ ಏನನ್ ಮಾಡ್ಲಿಕ್ಕೆ ಹೊರಟಿದೆ? ಗೃಹ ಇಲಾಖೆನ ಏನ್ ಮಾಡ್ಲಿಕ್ಕೆ ಹೊರಟಿದಿರಿ? ಮತ್ತೆ ಎಲ್ಲಿಗೆ ಅಂತಂದ್ರೆ, ಒಬ್ಬ ನಮ್ಮ ಪಾರ್ಟಿಯ MLC ಅನ್ನ ನೀವು MLC ಅನ್ನ FIR ಹಾಕಿ ಏನ್ ಬೇಕಾದ್ರೆ ಮಾಡಿ, ರಾತ್ರಿ 300-400 ಕಿಲೋಮೀಟರ್ ಓಡಿಸಿದ್ರಲ್ಲ, ಇದು ಗೃಹ ಇಲಾಖೆಗೆ ಶೋಭೆ ತರುತ್ತಾ ಇದು? ಏನು ನೀವು FIR ಹಾಕಿ ಜೈಲಿಗೆ ಹಾಕಿ ನಮ್ದೇನು ವಿರೋಧ ಇರಲಿಲ್ಲ, ತಪ್ಪ ಸರಿ ಆಮೇಲೆ ನೋಡೋಣ. ನೀವು ರಾತ್ರಿ